ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಇವತ್ತಿನ ಡಿಸೈನ್ ಹಾಕೋದಕ್ಕೆ ಆರು ಎಳೆದಾರನ ತೆಗೆದು ನೋಟ್ ಹಾಕೊಂಡಿದ್ದೀನಿ ನಿಡಲ್ ಬಂದು ಟೆನ್ ತಗೊಂಡಿದ್ದೀನಿ ಲೆವೆನ್ ಹತ್ರ ನಡೆಯುತ್ತೆ ತುಂಬಾ ಈಸಿಯಾಗಿ ಹಾಕುವಂಥ ಕ್ರೋಶಾ ಡಿಸೈನು ಒಂದೇ ಸ್ಟೆಪ್ ಡಿಸೈನು ಸೊ ಬಿಗಿನರ್ಸು ಕೂಡ ಆರಾಮಾಗಿ ಹಾಕ್ಕೊಳ್ಬೋದು ನಾನು ಈ ಡಿಸೈನ್ ರೈಟ್ ಸೈಡಿಂದ ಹಾಕ್ತಾ ಇದೀನಿ ಅಂದರೆ ಸೀದಾ ಸೈಡಿಂದ ಹಾಕ್ತಾ ಇದೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ನಾನಿಲ್ಲಿ ಟೂ ಟೈಮ್ಸ್ ಲಾಕ್ ಮಾಡಿಕೊಂಡು ಚೈನ್ಗಳನ್ನ ಹಾಕ್ಕೊಳ್ತಾ ಇದೀನಿ ಫೋರ್ ಫೈವ್ ಒಟ್ಟು ಐದು ಚೈನ್ಗಳನ್ನ ಹಾಕಿ ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯಿನಿ ಅಂದರೆ ಸಿಂಗಲ್ ಕ್ರೂಶನ ಮಾಡ್ತಾಯೀನಿ ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ ಸಿಂಗಲ್ ಕ್ರೂಶ್ ಅಂದರೂ ಕೂಡ ಒಂದೇ ಲಾಕ್ ಆದಮೇಲೆ ಸ್ವಲ್ಪ ತ್ರೆಡ್ನ ಮೇಲೆ ಎತ್ತಿ ಒಂದು ಬೀಡನ್ನ ಹಾಕ್ಕೊಳ್ತಾ ಇನ್ನಿ ಇಲ್ಲಿ ನಾನು ಮೀಡಿಯಮ್ ಸೈಜ್ ಬೀಡನ್ನ ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಿ ನಂತರ ಅದು ಎಲ್ಲಿಗೆ ಬರೋ ತಲೆಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯೀನಿ ಬೀಡ್ ಲಾಕ್ ಆದಮೇಲೆ ನಾನು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯೀನಿ ನೀಟಾಗಿ ಅದು ಎಲ್ಲಿಗೆ ಬರೋ ತಲೆಗೆ ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಹಾಕ್ಕೊಳ್ತಾಯಿ ಫ್ರೆಂಡ್ಸ್ ಇಲ್ಲೂ ಕೂಡ ನಾನು ಬೀಡನ್ನ ಚೇಂಜ್ ಮಾಡಿದ್ದೀನಿ ಸ್ವಲ್ಪ ಲೆಂತೆ ಬೀಡನ್ನ ತೊಗೊಂಡಿದ್ದೀನಿ ಬೀಡನ್ನ ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಬೇಕು ಬೀಡ್ ಲಾಕ್ ಮಾಡಿ ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಬಟ್ಟೆಗೆ ನೀಟಾಗಿ ಲಾಕ್ ಮಾಡಬೇಕು ಫ್ರೆಂಡ್ಸ್ ತುಂಬ ವೆರಿ ಈಸಿ ಡಿಸೈನ್ ಇದು ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಹಾಕೋದು ಕೂಡ ತುಂಬ ಅಂದರೆ ತುಂಬ ಈಸಿ ಇದೆ ಈ ರೀತಿ ಬೀಡ್ ಲಾಕ್ ಮಾಡಿದ್ದ ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡಿದ್ದಾದಮೇಲೆ ಇವಾಗ ನಾನು ಚೈನ್ಗಳನ್ನ ಹಾಕೊಳ್ತಾಯಿ ಇಲ್ಲಿ ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇನ್ನೊಂದು ಚೈನನ್ನು ಹಾಕ್ಕೊಳ್ತೀನಿ ಒಟ್ಟು ಹತ್ತು ಚೈನ್ಗಳನ್ನ ಹಾಕೊಂಡಿದ್ದೀನಿ ಹತ್ತು ಚೈನನ್ನು ಹಾಕಿ ಸ್ವಲ್ಪ ಥ್ರೆಡ್ನ ಮೇಲೆ ಎಳೆದು ನಿಡಲ್ನ ಹೊರಗಡೆ ತೆಗಿಬೇಕು ನಿಡಲ್ನ ಹೊರ್ಗಡೆ ತೆಗೆದು ಇಲ್ಲಿ ಬೀಡಿಗಿಂತ ಮುಂಚೆ ಸಿಂಗಲ್ ಕ್ರೋಶ ಇರುತ್ತಲ್ವ ಈ ಸಿಂಗಲ್ ಕ್ರೋಶದ ಒಳಗಡೆ ನಿಡಲ್ನ ಹಾಕಿ ಥ್ರೆಡನ್ನು ತರಬೇಕು ಅದರೊಳಗಡೆಯಿಂದ ಥ್ರೆಡ್ಡನ್ನು ತಂದು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಇವಾಗ ನಾನು ಆ ಬೀಟ್ ಕೆಳಗಡೆ ಹತ್ತು ಚೈನ್ಗಳನ್ನ ಹಾಕಿದ್ದೆ ಅಲ್ವಾ ಅದರೊಳಗಡೆ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತಾ ಇದೀನಿ ಈ ಟೆನ್ ಚೈನ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶ ಒಂದು ಸಿಂಗಲ್ ಕ್ರೋಶ ಆಯಿತು ನಾನಿವಾಗ ಎರಡನೇ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ ಎರಡು ಸಿಂಗಲ್ ಕ್ರೋಶ ಮೂರನೇ ಸಿಂಗಲ್ ಕ್ರೋಶ ನಾಲ್ಕನೇ ಸಿಂಗಲ್ ಕ್ರೋಶ ಐದ ಸಾರಿ ಐದನೇ ಸಿಂಗಲ್ ಕ್ರೋಶ ಆರನೇ ಸಿಂಗಲ್ ಕ್ರೋಶ ಈ ರೀತಿ ನಾನು ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡಿಕೊಂಡು ಈ ರೀತಿ ಆರು ಸಿಂಗಲ್ ಕ್ರೋಶ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆ ಎತ್ತಿ ಒಂದು ಬೀಡನ್ನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ನಾನು ಗೆಜ್ಜೆ ಬೀಡ್ಸನ್ನು ಹಾಕ್ಕೊಳ್ತಾ ಇದೀನಿ ನಾರ್ಮಲ್ ರೌಂಡ್ ಶೇಪ್ ರೌಂಡ್ ಶೇಪ್ ಬೀಡಾದರೂ ಹಾಕ್ಕೊಳ್ಬೋದು ಒಂದು ಬೀಡ್ನ ಹಾಕೊಂಡೆ ನಂತರ ಆ ಬೀಡ್ಗಿಂತ ಮುಂಚೆ ಎಷ್ಟು ಸಿಂಗಲ್ ಕ್ರೋಶ ಆಯಿತೋ ಅಷ್ಟೇ ಸಿಂಗಲ್ ಕ್ರೋಶನೂ ಕೂಡ ಈ ಸೈಡು ಕೂಡ ಮಾಡ್ಕೊಳ್ಬೇಕು ನಾನಿಲ್ಲಿ ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಇದ್ದೀನಿ ಬೀಡ್ಗಿಂತ ಮುಂಚೆ ಎಷ್ಟಿರುತ್ತೋ ಅಷ್ಟನ್ನೇ ಮಾಡ್ಕೊಳ್ಳಿ ನೀಟಾಗಿ ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡಬೇಕು ಸೊ ಆರು ಸಿಂಗಲ್ ಕ್ರೋಶಗಳಾದಮೇಲೆ ಇಲ್ಲಿ ಲಾಕ್ ಹಿಂದೆ ಒಂದು ಸತಿ ಲಾಕ್ ಮಾಡ್ಕೊಳ್ತಾಯಿ ನಾನು ಈ ರೀತಿ ಲಾಕ್ ಹಿಂದೆ ಒಂದು ಸಲ ಲಾಕ್ ಮಾಡಿ ಸಿಂಗಲ್ ಕ್ರಶ ರೀತಿ ಮಾಡಿ ಒಂದು ಬೀಡ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಸ್ವಲ್ಪ ತ್ರೆಡ್ನ ಮೇಲೆ ಎತ್ತಿ ಒಂದು ರೌಂಡ್ ಶೇಪ್ ಬೀಡ್ಸನ್ನು ಹಾಕ್ಕೊಳ್ತಾಯೀನಿ ಎರಡು ಕಡೆ ಒಂದೊಂದು ಬೀಡ್ ಇರುತ್ತೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ತೀನಿ ಸಾರಿ ಬೀಡ್ ಲಾಕ್ ಮಾಡಿ ನಂತರ ಅದನ್ನು ಬಟ್ಟೆಗೆ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಈ ರೀತಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಇವಾಗ ನಾವು ಕುಚ್ಚನ್ನು ಕಟ್ಟೋದಕ್ಕೆ ಚೈನ್ಗಳನ್ನ ಹಾಕ್ಕೊಳ್ಬೇಕು ಸೊ ಕುಚ್ಚನ್ನು ಕಟ್ಟೋದಕ್ಕೆ ನಾನು ಸ್ಟಾರ್ಟಿಂಗು ಐದು ಚೈನ್ಗಳನ್ನ ಹಾಕಿದ್ದೆ ಇಲ್ಲೂ ಕೂಡ ಅಷ್ಟನ್ನೇ ಹಾಕ್ಕೊಳ್ತೀನಿ ಐದು ಚೈನ್ಗಳನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಇವಾಗ ನಾನು ಒಂದು ಬೀಡನ್ನ ಹಾಕ್ಕೊಳ್ತಾ ಇದೀನಿ ಸೊ ಈ ರೀ ಇದೇ ರೀತಿ ನಾವು ಬೀಡನ್ನ ಹಾಕ್ಕೊಳ್ಬೇಕು ಸ್ಟಾರ್ಟಿಂಗ್ ಆರ್ಚರ್ ಇದ್ದೀನಿ ಫೈ ಚೈನ್ ಆದಮೇಲೆ ಬೀಡನ್ನ ಹಾಕ್ಕೊಳ್ಬೇಕು ಬೀಡನ್ನ ತ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡ್ಕೊಳ್ತೀನಿ ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶ ಬಟ್ಟೆ ಮೇಲೆ ಸಿಂಗಲ್ ಕ್ರೋಶನ ಮಾಡಿ ನಂತರ ಸ್ವಲ್ಪ ಥ್ರೆಡ್ನ ಮೇಲೆತಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ ಸ್ವಲ್ಪ ಲೆಂತಿ ಬೀಡನ್ನ ಹಾಕ್ಕೊಳ್ಬೇಕು ಫ್ರೆಂಡ್ಸ್ ಈ ರೀತಿ ಆರ್ಚ್ ಬರಬೇಕು ಅನ್ನೋದಾದರೆ ಬೀಡನ್ನ ತ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡ್ಕೊಳ್ತೀನಿ ಸೊ ಒಂದು ಫಾಸ್ಟ್ ಮೂವಿಂಗ್ ಡಿಸೈನ್ ಅಂತಲೂ ಕೂಡ ಅನ್ಬೋದು ಚೈನ್ನ ಹಾಕೋದಕ್ಕೆ ಮತ್ತು ಸಿಂಗಲ್ ಕ್ರೋಶ ಮಾಡೋದಕ್ಕೆ ಬಂದರೆ ಸಾಕು ಆರಾಮಾಗಿ ಸೀರೆಗಳಿಗೆ ಹಾಕ್ಕೊಳ್ಬೋದು ಬೀಡ್ಸ್ಗಳನ್ನ ಬಳಸ್ಕೊಂಡು ಬೀಡ್ ಲಾಕ್ ಆದಮೇಲೆ ಬಟ್ಟೆ ಮೇಲೆ ಲಾಕ್ ಮಾಡ್ಕೊಳ್ತಾ ಇದೀನಿ ಇವಾಗ ನಾವು ಲಾಕ್ ಆದ ತಕ್ಷಣ ಹತ್ತು ಚೈನ್ಗಳನ್ನ ಹಾಕ್ಕೊಳ್ಬೇಕು ಸೊ ನಾನಿಲ್ಲಿ ಹತ್ತು ಚೈನ್ಗಳನ್ನ ಹಾಕೊಳ್ತಾ ಇದೀನಿ ಹತ್ತು ಚೈನ್ಗಳನ್ನ ಹಾಕಿ ಸ್ವಲ್ಪ ಥ್ರೆಡ್ ನ ಮೇಲೆತ್ತಿ ಈ ಸೈಡು ಲಾಕ್ ಇರುತ್ತೆ ನೋಡಿ ಈ ಸಿಂಗಲ್ ಕೃಷಿದೊಳಗಡೆ ಒಳಗಡೆ ನಿಡಲ್ನ ಹಾಕಿ ಆ ಥ್ರೆಡ್ ತಂದು ಲಾಕ್ ಮಾಡಬೇಕು ಸೊ ಹಿಂದೆಯಿಂದ ಹಿಂದೆಯಿಂದಾದರೂ ಲಾಕ್ ಮಾಡಬಹುದು ಅಥವಾ ಸೀದಾ ಸೈಡ್ ಇಂದಾದ್ರೂ ಲಾಕ್ ಮಾಡಬಹುದು ಲಾಕ್ ಆದಮೇಲೆ ನಾವು ಆ ಟೆನ್ ಚೈನ್ ಹತ್ತು ಚೈನ್ ಒಳಗಡೆ ಇವಾಗ ಸಿಂಗಲ್ ಕ್ರೋಶ್ನ ಫಿಲ್ ಮಾಡಬೇಕು ಸೊ ಮಧ್ಯದಲ್ಲಿ ಬೀಡ್ ಬರೋ ಹಾಗೆ ಸಿಂಗಲ್ ಕ್ರೋಶ್ಗಳನ್ನ ಫಿಲ್ ಮಾಡ್ಕೊಳ್ಳಿ ಸೊ ಮೊದಲಿಗೆ ನಾನು ಆರು ಸಿಂಗಲ್ ಕ್ರೋಷನ ಮಾಡ್ಕೊಳ್ತಾ ಇದೀನಿ ಆರು ಅಥವಾ ಏಳನ್ನು ಕೂಡ ಮಾಡ್ಕೊಳ್ಬಹುದು ಆರು ಸಿಂಗಲ್ ಕ್ರೋಷನ ಮಾಡಿ ಇವಾಗ ಸ್ವಲ್ಪ ಥ್ರೆಡ್ ನ ಮೇಲೆತ್ತಿ ಒಂದು ಬೀಡ್ನ ಹಾಕ್ಕೊಳ್ತೀನಿ ಗೆಜ್ಜೆ ಬೀಡ್ಸ್ ಅನ್ನ ಬೀಡ್ಸನ್ನು ಬೀಡ್ಸ್ ತ್ರೆಡ್ಡಿಗೆ ಹಾಕಿ ಮತ್ತೆ ನಾವು ಆರು ಸಲ ಸಿಂಗಲ್ ಕ್ರ ಫಿಲ್ ಮಾಡಬೇಕು ನಾವಿಲ್ಲಿ ಆರು ಸಲ ಸಿಂಗಲ್ ಕ್ರೂಶ್ ನೀಟಾಗಿ ಫಿಲ್ ಮಾಡಿಕೊಂಡು ಈ ಲಾಕ್ ಹಿಂದೆ ಸತಿ ಲಾಕ್ ಮಾಡಬೇಕು ಸೊ ಇದನ್ನ ಮಾಡೋದ್ರಿಂದ ಅದು ನೀಟಾಗಿ ಫಿನಿಶಿಂಗ್ ಕಾಣ್ತತ್ತೆ ಮತ್ತೆ ಬೀಡ್ನೂ ಕೂಡ ಹಾಕೊಳ್ಬಹುದು ಇದೇ ರೀತಿ ಈ ಸೈಡ್ ಕೂಡ ಒಂದು ಬೀಡ್ ಬರಬೇಕಲ್ವಾ ಹಾಗಾಗಿ ಫ್ರೆಂಡ್ಸ್ ಈ ಡಿಸೈನಲ್ಲಿ ಕುಚ್ಚು ಸ್ವಲ್ಪ ದೂರ ದೂರ ಬರುತ್ತೆ ಸೊ ಆದಷ್ಟು ಬೇಗನೆ ಹಾಕೊಳ್ಬೋದು ಒನ್ ಅವರ್ ಈ ಡಿಸೈನ್ ನಾವು ಸೀರೆಗೆ ಹಾಕಿ ಕಂಪ್ಲೀಟ್ ಮಾಡ್ಬೋದು ಬಿಡ್ ಲಾಕ್ ಆದಮೇಲೆ ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಸಿಂಪಲ್ ಸೀರೆಗಳಿಗೆ ಕಾಟನ್ ಸೀರೆಗಳಿಗೆ ತುಂಬ ಚೆನ್ನಾಗಿ ಕಾಣಿಸುವಂಥ ಡಿಸೈನು ಕ್ರೋಶದಲ್ಲಿ ಬೇಕು ಅನ್ನೋರ್ಗೊಮ್ಮೆ ಟ್ರೈ ಮಾಡಿ ಈ ರೀತಿ ಸೊ ಬಿಡ್ ಲಾಕ್ ಆದಮೇಲೆ ನಾನು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯೀನಿ ನಂತರ ಕುಚ್ಚನ್ನ ಕಟ್ಟೋದಕ್ಕೆ ಚೈನ್ಗಳನ್ನ ಹಾಕ್ಕೊಳ್ಬೇಕು ಸೊ ಫೈವ್ ಚೈನ್ ಹಾಕ್ತಾಯಿನಿ ಫೋರ್ ಅಥವಾ ಫೈವ್ ಚೈನ್ ಕೂಡ ಹಾಕೊಳ್ಬೋದು ಫೈ ಚೈನ್ ಹಾಕಿ ಎಲ್ಲಿಗೆ ತಲೆಗೆ ನೋಡಿಕೊಂಡು ಲಾಕ್ ಮಾಡಿಕೊಂಡೆ ಸೊ ಇದೇ ರೀತಿ ಇನ್ನೂ ಒಂದು ಆರ್ಚನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀನಿ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು ಫ್ರೆಂಡ್ಸ್ ನಾನಿಲ್ಲಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಕೊನೆಯಲ್ಲೂ ಕೂಡ ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೊಂಡು ಎರಡು ಸಲ ಲಾಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಎಕ್ಸ್ಟ್ರಾ ಮುಂದೆ ಟು ತ್ರೀ ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ ಥ್ರೆಡ್ ಕಟ್ ಮಾಡಿದ್ಮೇಲೆ ಆ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ ಅದನ್ನು ಕುಚ್ಚನ್ನು ಕಟ್ಟಬೇಕಿದ್ರೆ ಅದ್ರ ಜೊತೆಗೇನೆ ಸೇರಿಸ್ಕೊಂಡು ಕಟ್ಕೊಳ್ಳಿ ತುಂಬ ಚೆನ್ನಾಗಿ ಫಿನಿಷಿಂಗ್ ಕಾಣಿಸುತ್ತೆ ಬಿಚ್ಚೋಗಲ್ಲ ಸೊ ಈ ರೀತಿ ಡಿಸೈನ್ ಬರುತ್ತೆ ತುಂಬ ಈಸಿ ಇದೆ ಫ್ರೆಂಡ್ಸ್ ಈ ಡಿಸೈನ್ ಎಲ್ಲರೂ ಕೂಡ ಹಾಕ್ಕೊಳ್ಬೋದು ಇದಕ್ಕೆ ನಾನು ಈ ಫೈವ್ ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಫ್ರೆಂಡ್ಸ್ ಇದಕ್ಕೆ ಕುಚ್ಚನ್ನು ಕಟ್ಟಿದ್ರೆ ಈ ರೀತಿ ಕಾಣಿಸುತ್ತೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತುಂಬ ಕ್ಯೂಟಾದ ಡಿಸೈನು ಫಾಸ್ಟಾಗಿ ಹಾಕ್ಕೊಳ್ಳುವಂಥ ಡಿಸೈನು ಎಲ್ಲ ರೀತಿ ಸೀರೆಗಳು ಕೂಡ ಮ್ಯಾಚ್ ಆಗುತ್ತೆ ನೀವೊಮ್ಮೆ ಟ್ರೈ ಮಾಡಿ ಪ್ರೈಸ್ ಬಂದು ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಫಿಫ್ಟಿವರೆಗೂ ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೆಯೇ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ ತುಂಬ ಈಸಿನೂ ಕೂಡ ಇದೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು